ಸರ್ಜಾಪುರದಲ್ಲಿ ಒಂಬತ್ತು ದಿನಗಳ ಕಾಲ ಅವರೆಕಾಯಿ ಮೇಳ, ಲಕ್ಷಾಂತರ ಜನರ ಭೇಟಿ. ಬೆಂಗಳೂರು: ಸರ್ಜಾಪುರದಲ್ಲಿ ಒಂಬತ್ತು ದಿನಗಳ ಕಾಲ ಅವರೆಕಾಯಿ ಮೇಳ ಆಯೋಜನೆ. ಅವರೆಕಾಯಿ ಮೇಳದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮದ ಸಾರ್ವಜನಿಕರು ಭಾಗವಹಿಸಿ ಅವರೆಕಾಯಿಯಿಂದ ತಯಾರಿಸಿದ ಬಗೆ ಬಗೆಯ ತಿಂಡಿಗಳನ್ನು ಮೇಳದ ಮೂಲಕ ಮಾರಾಟ ಮಾಡಲಾಗುತ್ತಿದೆ. ಅವರೆ ಬೇಳೆ ಹೋಳಿಗೆ, ವಡೆ, ದೋಸೆ ಜೊತೆಗೆ ಬೇಳೆ ಸಾರು, ಪಾಯಸ, ಕೇಕ್ ಸಹಿತ ಹಲವು ಖಾದ್ಯಗಳನ್ನು ಮೇಳದಲ್ಲಿ ಸಿಗಲಿದೆ. ಉಚಿತ ಪ್ರವೇಶ. ಅವರೆಕಾಯಿಯನ್ನು ಗ್ರಾಮೀಣ ಪ್ರದೇಶವಾಗಿ ಆನೇಕಲ್, ಮಾಗಡಿ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಕೋಲಾರ ರಾಜ್ಯದ ವಿವಿಧ ಕಡೆಗಳಿಂದ ರೈತರು ಅವರೆಕಾಯಿ ತಂದು ಮಾರಾಟ ಮಾಡಲಾಗುತ್ತಿದ್ದಾರೆ.
ಸರ್, ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ಈ ಬಗೆಯಲ್ಲಿ ರೈತರು ಬೆಳೆದಂಥ ರೈತರು ಬೆಳೆದಂಥ ಅವರೆಕಾಯಿ ಮೇಳ ಸುಮಾರು ಒಂದು ಮೂರು ವರ್ಷಗಳ ಕಾಲ ನಡೀತಾ ಇದೆ. ನೀವು ಸ್ಥಳೀಯರಿದ್ದೀರಾ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಿದ್ದೀರಾ, ಏನು ಹೇಳ್ತೀರಾ?
ಸರ್, ಮೊದಲನೇದಾಗಿ ನಮ್ಮ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ವೆಂಕಟೇಶ್ ಪೆಪ್ಸಿ ಹಾಗೂ ಅವರ ಸಹೋದರರಾಗಿರ್ತಕ್ಕಂಥ ಬಾಬುರವರು, ಇವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂತಂದ್ರೆ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ್ಜಾಪುರದಲ್ಲಿ, ಈ ಹೋಬಳಿ ಭಾಗದಲ್ಲಾಗಿರ್ತಕ್ಕಂಥ ಸರ್ಜಾಪುರದಲ್ಲಿ ಈವೆಂಟ್ಸು ಏನು ರುಚಿ ಶುಚಿ ಈವೆಂಟ್ಸ್ ಅಂತ ಅವರೊಂದು ಈವೆಂಟ್ಸ್ ಮಾಡಿಕೊಂಡು ಕಾರ್ಯಕ್ರಮನ ಮಾಡ್ತಾ ಇರ್ತಾರೆ. ಏನು ಮಾವಿನ ಕಾಲದಲ್ಲಿ ಮಾವಿನ ಮೇಳ, ಮತ್ತು ಹಲಸಿನ ಕಾ ಹಲಸಿನ ಕಾಲದಲ್ಲಿ ಹಲಸಿನ ಮೇಳ, ಮತ್ತು ಅವರೆಕಾಳು ಸೀಸನ್ ವರ್ಷಕ್ಕೊಂದು ಸಾರಿ ಬರ್ತಕ್ಕಂಥ ಅವರೆಕಾಳಲ್ಲಿ ಅದರಲ್ಲೂ ಸಹ ಅವರೇ ಮೇಳ ಅಂತ ಇವತ್ತು ಮೂರು ವರ್ಷದಿಂದ ಕಂಟಿನ್ಯೂ ಆಗಿ ಅವ್ರು ಮಾಡ್ಕೊಂಡು ಬರ್ತಕ್ಕಂಥದ್ದು. ಹಂಗಾಗಿ ಅವರಿಗೆ ಅಣ್ಣ ತಮ್ಮಂದ್ರಿಗೆ ಇಬ್ಬರಿಗೂ ಸಹ ನಾವು ಧನ್ಯವಾದಗಳನ್ನ ಸರ್ಜಾಪುರ ಪರವಾಗಿ ಅರ್ಪಿಸ್ತೇವೆ. ಯಾಕಂತಂದ್ರೆ ನಮ್ಮ ಸರ್ಜಾಪುರ ಭಾಗದಲ್ಲಿ ಈ ಥರ ಕಾರ್ಯಕ್ರಮಗಳು, ಈ ಥರ ಈವೆಂಟ್ಸ್ಗಳು ಇದುವರೆಗೂ ಯಾರೂ ಮಾಡಲಿಲ್ಲ. ಸೊ ಹಂಗಾಗಿ ಇವತ್ತು ಅವರು ನಮ್ಮ ಸರ್ಜಾಪುರ ಭಾಗದಲ್ಲಿ ಅತ್ಯುನ್ನತವಾಗಿ ಬಹಳ ಶುಚಿಯಾಗಿ ರುಚಿಯಾಗಿ ಸಾರ್ವಜನಿಕರಿಗೆ ಕೊಡ್ತಕ್ಕಂಥದ್ದು. ಏನು ಏನಂತಂದ್ರೆ ಅವರೇ ಬೆಳೆದ ಅವರೇ ಮೇಳದಲ್ಲಿ ಏನು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅಂದರೆ ಅವರೇ ಬೆಳೆಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಇದಕ್ಕಿಂತ ಇದಕ್ಕಿನ ಬೇಳೆ ಇರ್ಬೋದು, ಇದಕ್ಕಿನ ಬೇಳೆನಲ್ಲಿ ಹಲವಾರು ತಿಂಡಿ ತಿನಿಸುಗಳನ್ನ ಮಾಡ್ಬೋದು. ಅದರಲ್ಲಿ ಸ್ವೀಟ್ಸ್ ಆಗಿರ್ಬೋದು, ಮತ್ತು ಬೋಂಡ ಬಜ್ಜಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಮತ್ತು ಚಿತ್ರಾನ್ನ, ಪುಳಿಯೋಗರೆ, ಮತ್ತು ಉಪ್ಪಿಟ್ಟು, ಉಪ್ಮಾವು ಎಲ್ಲದಕ್ಕೂ ನಮ್ಮ ಇದಕ್ಕಿನ ಬೇಳೆಯನ್ನು ಹಾಕಿ, ಅವರೇ ಬೇಳೆಯನ್ನು ಹಾಕಿ ನಾವು ಯಾವ ರೀತಿ ಮಾಡ್ಬೋದು, ಯಾವ್ಯಾವ ರೀತಿ ನಾವು ಇದನ್ನು ಪದಾರ್ಥಗಳನ್ನ ಮಾಡ್ಬೋದು ಅನ್ನೋದನ್ನು ಇವತ್ತು ಈ ಮೇಳದಲ್ಲಿ ಅವರು ತೋರಿಸ್ಕೊಡ್ತಕ್ಕಂಥದ್ದು ನಮಗೆ ಹೆಮ್ಮೆ ವಿಷಯ.
ಸರ್, ಇವಾಗ ಸುಮಾರು ಮೂರು ವರ್ಷಗಳ ಕಾಲ ನಡೀತಾ ಇದೆ. ಹೋದ ವರ್ಷಕ್ಕೂ ಈ ಈ ವರ್ಷಕ್ಕೂ ವಿಭಿನ್ನವಾಗಿ ನೀವೇನು ನೋಡ್ತಾ ಇದ್ದೀರಾ?
ಸರ್, ಒಂದು ವರ್ಷಕ್ಕೆ ಒಂದು ವೆರೈಟಿ ಮಾಡ್ತಾ ಇರ್ತಾರೆ, ಒಂದೊಂದು ವೆರೈಟಿ ಮಾಡ್ತಾ ಇರ್ತಾರೆ. ಯಾಕಂತಂದ್ರೆ ಆ ಒಂದೊಂದು ವರ್ಷಕ್ಕೆ ಈಗ ದೋಸೆ ಮಾಡ್ತಾರೆ, ದೋಸೆ ಕಾಂಬಿನೇಷನ್ ಹಿಟ್ಟಿನ ಬೇಳೆ ಸಾಂಬಾರ್ ಕೊಡ್ತಾ ಇದ್ದಾರೆ. ಆ ಅದ್ರ ಜೊತೆಗೆ ಚಟ್ನಿನೂ ಸಹ ಕೊಡ್ತಾರೆ. ಮತ್ತೆ ಅದ್ರ ಜೊತೆಗೆ ಒಂದು ವಡೆ ಕೊಡ್ತಾರೆ. ವಡೆಗೆ ನಾವೆಲ್ಲ ಕಡಲೆ ಬೇಳೆ ಉಪಯೋಗಿಸ್ತೀರಿ, ಅದ್ರ ಜೊತೆಗೆ ಆ ಹಿಟ್ಟಿನ ಬೇಳೆ ಮಿಕ್ಸ್ ಮಾಡಿ ಅದನ್ನ ವಡೆ ಮಾಡ್ತಾರೆ. ಅದು ಒಂದು ವೆರೈಟಿ, ಅದು ಜನಕ್ಕೆ ಬಹಳ ಇಷ್ಟಪಡ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಉಪ್ಮಾವ್ ಮಾಡ್ತಾರೆ, ಪೊಂಗಲ್ ಮಾಡ್ತಾರೆ. ಪೊಂಗಲ್ ಜೊತೆಗೆ ಹಿಟ್ಟಿನ ಬೇಳೆ ಹಾಕ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಅವರು. ಯಾಕಂದ್ರೆ ನಾವೆಲ್ಲ ಮೆಣಸು ಅದು ಇದು ಹಾಕ್ತೀರಿ ತಿಂತೀರಿ ಪೊಂಗಲ್ಗೆ, ಆದ್ರೆ ಇವ್ರು ಹಿಟ್ಟಿನ ಬೇಳೆ ಹಾಕಿ ಒಂದು ಪೊಂಗಲ್ ಮಾಡ್ತಾರೆ, ಬಹಳ ರುಚಿಯಾಗಿದೆ. ಸೊ ಹಂಗಾಗಿ ನಮ್ಮ ಸರ್ಜಾಪುರದಲ್ಲಿ ನೂಕ್ ನೂಕ್ಲಾಗಿ ಜನ ಬಂದು ಈ ಏನು ಇವತ್ತು ಇವರು ಒಂಬತ್ತು ದಿನ ಕ್ಯಾಂಪ್ ಹಾಕ್ತಾರೆ. ಒಂಬತ್ತು ದಿನದಲ್ಲಿ ಇವತ್ತು ನಾಲ್ಕನೇ ದಿನ ಅನ್ಕೋತೀನಿ ಮೇ ಬಿ. ನಾಲ್ಕನೇ ದಿನಕ್ಕೆ ಇವತ್ತು ಸುಮಾರು ಒಂದು ಇಲ್ಲ ಅಂದ್ರೇನು ಒಂದು ಒಂದು ಹತ್ತು ಸಾವಿರ ಜನ ಸೇರಿರ್ಬೋದು ಮೇ ಬಿ. ಹತ್ತು ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಇವತ್ತು ತಿಂಡಿ ತಿನಿಸುಗಳನ್ನ ತಿಂದು ಹೋಗಿದ್ದಾರೆ.
ಸರ್, ಈ ಭಾಗದಲ್ಲಿ I T B T ಜನಸಂಖ್ಯೆನೇ ಜಾಸ್ತಿ. ಆ ಈ ಅವರೇ ಮೇಳ I T B T ಜನತೆಗೆ ಗೊತ್ತಿರೋದಿಲ್ಲ. ಇದ್ರ ಬಗ್ಗೆ ಅರಿವು ಹೆಂಗ್ ಮೂಡಿಸ್ತಾರೆ?
ಸರ್, ಅದೇ ಇಂಪಾರ್ಟೆಂಟು. ಇದು ಏನು ಅಂತಂದ ಏನಂತಂದ್ರೆ ಈಗ ನಾವೇನಿಲ್ಲಿ ಮೇಳ ಹಾಕಿದ್ರೆ ಈ ಮೇಳ ಏನು ನಡೀತಾ ಇದೆ ಅಂತ ಈ ನಾರ್ತ್ ಅವರಾಗಿರ್ಬೋದು, I T B T ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇವತ್ತು ಹುಡ್ಕೊಂಡು ಬರ್ತಾ ಇದ್ದಾರೆ. ಏನೋ ಮೇಳ ನಡೀತಾ ಇದೆ ನೋಡೋಣ ಅಂತ ಫ್ಯಾಮಿಲಿ ಸಮೇತ ಬರ್ತಾ ಇದ್ದಾರೆ. ಬಂದು ನೋಡ್ತಾ ಇದ್ದಾರೆ, ರುಚಿ ನೋಡ್ತಾ ಇದ್ದಾರೆ. ರುಚಿ ನೋಡಿ ಬಹಳ ಚೆನ್ನಾಗಿದೆ, ಇದು ಯಾವ ರೀತಿ ಮಾಡ್ತಾ ಇದ್ದಾರೆ, ಏನ್ರಿಂದ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಅರಿವು ಮೂಡಿಸ್ತಕ್ಕಂಥದ್ದು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಮತ್ತು ಬಾಬೂರವರು. ಯಾಕಂತಂದ್ರೆ ಇದು ಅವರೆಕಾಯಿ ಅಂತ ಅವರೆಕಾಯಿಯಿಂದ ಮಾಡಿರ್ತಕ್ಕಂಥದ್ದು ಹಿಟ್ಟಿನ ಬೇಳೆ. ಈ ಬೇಳೆನಲ್ಲಿ ಈ ಈ ತರ ತಿಂಡಿ ತಿನಿಸುಗಳನ್ನ ಮಾಡಬಹುದು ಅನ್ನೋದನ್ನ ಅವರು ಅವರಿಗೆ ಅರಿವು ಮೂಡಿಸ್ತಾ ಇದ್ದಾರೆ.
ಈ ಭಾಗದ ಜನತೆಗೆ ಏನು ಹೇಳ್ತೀರಾ ನೀವು ಇಂಥ ಸಂದರ್ಭದಲ್ಲಿ?
ಸರ್, ಮೊದಲನೇದಾಗಿ ಈ ಮೊದಲನೇದಾಗಿ ಇಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಜನರಿಗೂ ಆ ಮೊದಲನೇದಾಗಿ ಆ ಏನು ಸರ್ಜಾಪುರದಲ್ಲಿ ಇವತ್ತು ರುಚಿ ಶುಚಿ ಈವೆಂಟ್ಸ್ ಇಂದ ಅವರೇ ಬೇಳೆ ಮೇಳ ನಡೀತಾ ಇದೆ. ಅವರೆಲ್ಲರೂ ಕುಟುಂಬ ಸಮೇತ ಬಂದು ಈ ಭಾಗದಲ್ಲಿ ಈ ಈವೆಂಟ್ಸ್ ಅಲ್ಲಿ ಭಾ ಭಾಗಿಯಾಗಿ ಈ ಈವೆಂಟ್ ಸಂಬಂಧಪಟ್ಟಂತ ರುಚಿಕರವಾದ ತಿಂಡಿಗಳನ್ನ ತಿನಿಸುಗಳನ್ನ ತಿಂದು ಆ ಸೌದು ಅವರಿಗೆ ಒಂದು ಧನ್ಯವಾದಗಳನ್ನ ಹೇಳಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಆನೇಕಲ್ ತಾಲೂಕಲ್ಲಿ ಸರ್ಜಾಪುರದಲ್ಲಿ ಸುಮಾರು ಒಂದು ಮೂರು ವರ್ಷಗಳಿಂದ ಅವರೇ ಮೇಳ ನಡೀತಾ ಇದೆ. ಇದು ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿತ್ತು, ಹೊರಗಡೆ ಇರಲಿಲ್ಲ. ಇವತ್ತು ನಿಮ್ಮ ಆರ್ಗನೈಸೇಷನ್ ನಡೀತಾ ಇದೆ, ಏನು ಹೇಳ್ತೀರಾ ನೀವು ಸರ್?
ಇದು ನಾವು ಅಲ್ಲಿ ಒಂದು ನಾಲ್ಕೈದು ಸಾರಿ ನಾವು ನೋಡಿದ್ದೀವಿ. ಅಲ್ಲಿ ನೋಡಿದಾಗ್ಲೂ ನಮ್ಮ ಭಾಗಗಳಲ್ಲಿ ಯಾಕೆ ಮಾಡಬಾರ್ದು, ನಮ್ಮ ಈ ಹಳ್ಳಿ ಭಾಗಗಳಲ್ಲಿ ಇವೆಲ್ಲ ಯಾಕೆಂದರೆ ಇದೆ. ಬಟ್ ಈಗೇನು ಅಂದರೆ ಸಿಟಿ ತುಂಬ ಬೆಳೀತಾ ಇದೆ. ನಮ್ಮ ಸರ್ಜಾಪುರ ಅಂದರೆ ಸಿಟಿ ಎಷ್ಟು ಬೆಳೀತಾ ಇದೆಯೋ ನಮ್ಮ ತಾಲೂಕಲ್ಲಿ ಆನೇಕಲ್ ಅಷ್ಟೇ ತಾಲೂಕಲ್ಲಿ ಬೆಳೀತಾ ಇದೆ. ಅದಕ್ಕೋಸ್ಕರ ಈ ಕಾನ್ಸೆಪ್ಟ್ ಯಾಕೆ ನಾವು ಮಾಡಬಾರ್ದು ಅಂದ್ಬಿಟ್ಟು ನಮ್ದು, ಯಾಕೆಂದರೆ ಮೈನ್ ಕ್ಯಾಟ್ರಿಂಗ್ ಇದೆ, ಅದಕ್ಕೋಸ್ಕರ ಇದನ್ನು ಯಾಕೆ ಈ ಕಾನ್ಸೆಪ್ಟ್ ಮಾಡಬಾರ್ದು ಅಂದ್ಬಿಟ್ಟು ಅನಿಸ್ದಾಗ್ಲೂ ನಾನು ಇದು ಮಾಡೋದಕ್ಕೆ ಪ್ರಯತ್ನ ಪಟ್ಟಾಗಲೂ ಒಂದನೇ ವರ್ಷ, ಎರಡನೇ ವರ್ಷ ಮತ್ತು ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಯಿತು. ಈಗೆಲ್ಲ ತುಂಬ ಚೆನ್ನಾಗಿ ಆಗ್ತಾ ಇದೆ, ತುಂಬ ರೆಸ್ಪಾನ್ಸ್ ಇದೆ. ಈಗ
ಇದು ಎಷ್ಟು ದಿವಸಗಳ ಕಾಲ ನಡೀ ಜರುಗುತ್ತೆ ಸರ್?
ಇಪ್ಪತ್ತ ಏಳರಿಂದ ನಾಲ್ಕನೇ ತಾರೀಕು ತನಕ ಒಂಬತ್ತು ದಿನಗಳ ಕಾಲ ನೋಡಿ.
ವಿನೂತನವಾಗಿ ಡೈಲಿ ಡೈಲಿ ಏನು ಅಪ್ಡೇಟ್ಸ್ ಆಗುತ್ತೆ ಸರ್? ಈ ಅದೇ ಐಟಮ್ಸ್ ಇರುತ್ತಾ, ಬೇರೆ ಬೇರೆ ಚೇಂಜ್ ಆಗ್ತಾ?
ಇಲ್ಲ ಇಲ್ಲ ಚೇಂಜಸ್ ಚೇಂಜಸ್ ಆಗ್ತದೆ ಎಲ್ಲಾನು. ಇದ್ರ ಕಾನ್ಸೆಪ್ಟ್ ಏನು ಅಂದ್ರೆ ಬರೀ ಅವರೇ ಬೇಳೆ ಮೇಳದಲ್ಲಿ ಮಾತ್ರನೇ ಅವರೇ ಬೇಳೆಲ್ಲೇ ಮಾಡಬೇಕು, ಬೇರೆ ಐಟಮ್ದು ಕಾನ್ಸೆಪ್ಟ್ ಇರೋದಿಲ್ಲ ಇದರಲ್ಲಿ. ಅದಕ್ಕೋಸ್ಕರ ಅದನ್ನೇ ಕಂಟಿನ್ಯೂಷನ್ ಮಾಡ್ತಾ ಇದೀವಿ. ನನಗೆ ಏನನ್ನಿಸ್ತು ಅಂದ್ರೆ ಕೆಲವ್ರಿಗೆ ಅವರೆಕಾಯಿ ಅಂತ ತುಂಬಾ ಜನಕ್ಕೆ ಗೊತ್ತಿಲ್ಲ. ಇದರಲ್ಲಿ ಏನಾಗುತ್ತೆ ಕೇರಳ ಅವ್ರಿಗೆ ಮತ್ತೆ ಈ ಕಲಿ ಕೆಲವೊಂದು ಸ್ಟೇಟ್ಗಳಲ್ಲಿ ಗೊತ್ತಿಲ್ಲ ಅವ್ರಿಗೆ. ಅವರೆಕಾಳಲ್ಲಿ ಏನೇನು ಮಾಡ್ಬೋದು ಅಂತ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ನಾನೇ ತೋರಿಸ್ದೆ, ನಮಗೆ ಒಂಥರ ಏನಪ್ಪ ಅವರೆಕಾಳಲ್ಲಿ ಗೊತ್ತಿಲ್ಲ ಅಂತ ಹೇಳಿದಾಗ್ಲೂ ಒಂಥರ ಅನಿಸ್ತು ಅವಾಗ್ಲೂ. ಇದರಲ್ಲಿ ಏನು ಅಂದ್ರೆ ಮನೆಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಬರೀ ಸಾಂಬಾರು, ಅವರೆಕಾಳು ಸಾಂಬಾರು, ಈ ತಿಂಗಳು ಇಷ್ಟೇ ಗೊತ್ತಿತ್ತು. ಈಗ ಇದರಲ್ಲಿ ಇಷ್ಟು ವೆರೈಟಿ ಮಾಡ್ಬೋದು ಅಂತ ನಾವೆಲ್ಲ ತೋರಿಸಿದೀವಿ. ಯಾಕೆಂದ್ರೆ ಇದರಲ್ಲಿ ರೊಟ್ಟಿಯಿಂದ ಹಿಡಿದು ಕೋಡಂಬಳೆಯಿಂದ ಹಿಡಿದು ಸುಮಾರು ವೆರೈಟಿ ಹದಿನಾರು ಹದಿನಾರು ಮತ್ತೆ ಸ್ವೀಟ್ಗಳಲ್ಲಿ ಅಂತ ಹತ್ತು ಇಪ್ಪತ್ತೈದು ವೆರೈಟಿ ಇದೆ ಟೋಟಲ್ ಎಲ್ಲ ಸೇರಿ. ಟೋಟಲ್ ಇದರಿಂದ ಮಾಡ್ತಾ ಇದೀವಿ. ತುಂಬಾ ರೆಸ್ಪಾನ್ಸ್ ಇದೆ ಅದರಲ್ಲಿ.
ಸರ್, ಈ ವಿನೂತನವಾಗಿ ಇವತ್ತು ನಾಲ್ಕು ದಿವಸ ಇವತ್ತು ಏನು ವಿಶೇಷವಾಗಿದೆ ಸರ್?
ಇವತ್ತು ಇದರಲ್ಲಿ ಪುದೀನ ಬಾತು ಮತ್ತೆ ಮೆಂತ್ಯ ಬಾತು, ಅದೇ ಅವರೆಕಾಳಲ್ಲೇ ಒಂದೊಂದು ದಿವಸ ಶೆಫ್ ಚೇಂಜ್ ಮಾಡ್ತಾ ಇರ್ತೀವಿ. ನಾಳೆ ಅವರೆಕಾಳಲ್ಲೇ ಬಿಸಿಬೇಳೆ ಬಾತು, ಈ ಥರ ಎಲ್ಲ ಚೇಂಜಸ್ ಮಾಡ್ತಾ ಇರ್ತೀವಿ.
ಸರ್, ಇವತ್ತು ಆನೇಕಲ್ ಭಾಗ ಅಂದರೆ I T B T ಕ್ಷೇತ್ರ, ಇಲ್ಲಿ ಹಳ್ಳಿಯ ಸೊಗಡು ಅವರೆಕಾಯಿ ಮೇಳ ಸುಮಾರು ಮೂರು ವರ್ಷಗಳ ಜರುಗ್ತಾ ಇದೆ. ನೀವು ಮೂರು ವರ್ಷದಿಂದ ನೋಡ್ತಾ ಇದ್ದೀರಾ, ನೀವು ಭಾಗವಹಿಸ್ತಾ ಇದ್ದೀರಾ. ಇವತ್ತು ಏನು ಹೇಳ್ತೀರಾ ಸರ್?
ಸರ್, ಈಗಿನ ಜನ್ರೇಷನ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ಪಿಜ್ಜಾ ಬರ್ಗರ್ ಇಂದ ಬಿದ್ದುಬಿಟ್ಟಿದ್ದಾರೆ. ಈ ಹಳ್ಳಿ ಸೊಗಡು ಮತ್ತೆ ಈ ನಶಿಸಿ ಹೋಗ್ತಾ ಇದೆ ಎಲ್ಲ ನಮ್ಮ ಏನು ಸಾಂಪ್ರದಾಯಿಕ ಅಡುಗೆಗಳು. ಈ ಮುದ್ದೆ ತಿನ್ನೋರೇ ಸಿಗಲ್ಲ ಸರ್ ಈಗ. ತುಂಬಾ ಜನ ಎಲ್ಲ ಬರ್ಗರ್ ಇಂದ ಬಿದ್ದಿದ್ದಾರೆ, ಮತ್ತೆ ಪಿಜ್ಜಾ ಇಂದ ಬಿದ್ದಿದ್ದಾರೆ, ಎಲ್ಲ ಅಪ್ಡೇಟ್ ಆಗ್ತಾ ಇದ್ದಾರೆ. ಇದು ಜನಗಳಲ್ಲಿ ಇದ್ರ ಬಗ್ಗೆ ಮಾಹಿತಿ ಮೂಡಿಸ್ಬೇಕಂತ ಮೂರು ವರ್ಷದಿಂದ ಸತತವಾಗಿ ನಮ್ಮ ವೆಂಕಟೇಶ್ ಅವರು, ನಮ್ದು ಸ್ನೇಹಿತರು, ಅವರು ಈ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾನೆ ಇದ್ದಾರೆ. ಅದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ನಾನು ಆಶಯಿಸ್ತಾ, ಮತ್ತೆ ಜನಗಳು ನಮ್ಮ ಸಾಂಪ್ರದಾಯಿಕ ಅಡುಗೆಗಳ ಕಡೆ ಈಗಲೂ ಮುಂದೆ ನಡ್ಸ್ಕೊಂಡು ಹೋಗ್ಲಿ ಅಂತ.
ಗ್ರಾಮ ಪಂಚಾಯತಿಲಿ ಸುಮಾರು ಮೂರು ವರ್ಷಗಳಿಂದ ಅವರ ಮೇಳ ನಡೀತಾ ಇದೆ. ನೀವು ನೀವು ಸಹ ಸ್ಟಾಲ್ ಹಾಕಿದ್ದೀರಾ, ಹೆಂಗ್ ಅನ್ನಿಸ್ತಾ ಇದೆ ಸರ್ ರೆಸ್ಪಾನ್ಸ್?
ಸರ್, ತುಂಬಾ ಚೆನ್ನಾಗಿದೆ. ಇದು ಮೂರನೇ ವರ್ಷದ ಅದ್ದೂರಿಯಾಗಿ ಅವರೆಬೇಳೆ ಮಾಡ್ತಾ ಇದ್ದೀರಿ. ಬಟ್ ಏನು ಅಂದ್ರೆ ನಮ್ಮ ಆನೇಕಲ್ ತಾಲೂಕಲ್ಲಿ ನಾವೇ ಪ್ರಾರಂಭ ಮಾಡಿದ್ದು. ಆನೇಕಲ್ ತಾಲೂಕಲ್ಲಿ ಅನ್ನೋದ್ರಿಂದ ಸರ್ಜಾಪುರ ಗ್ರಾಮದಲ್ಲಿ. ಯಾಕೆಂದ್ರೆ ಇಲ್ಲಿ ನಮಗೆ ಸಪೋರ್ಟ್ ತುಂಬಾ ಇದೆ, ಅದರಿಂದ ಇಲ್ಲಿ ತುಂಬಾ ಚೆನ್ನಾಗಿ ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀರಿ. ಇದು ಮೂರನೇ ವರ್ಷ. ಬಟ್ ಏನು ಅಂದ್ರೆ ಈ ಸೀಸನ್ ಅಲ್ಲಿ ಅವರೆಕಾಳು ಬಂದು ತುಂಬಾ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ. ಅದರಿಂದ ಜನಗಳು ಬಂದು ಇಲ್ಲಿ ಸೇವನೆ ಮಾಡಿ ರುಚಿ ರುಚಿ ಶುಚಿ ಇವೆಂಟ್ ಇದರಿಂದ ಅವರೆಬೇಳೆ ಮೇಳ ಮಾಡ್ತಾ ಇದ್ದೀವಿ ನಾವು. ನಾವು ಜನಗಳಿಗೆ ಏನ್ ತಿಳಿಸ್ತೀರಿ ಅಂದ್ರೆ ಈ ಸೀಸನ್ ಅಲ್ಲಿ ಮಾತ್ರ ಅವರೆಕಾಳು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಅವರೆ ಮೇಳ ಅನ್ನೋದನ್ನ ಈ ಭಾಗದಲ್ಲಿ ನಾವು ಸರ್ಜಾಪುರ ಗ್ರಾಮದಲ್ಲಿ ಮಾಡೋಕೆ ಇಷ್ಟಪಡ್ತೀವಿ.
ಸರ್, ಏನು ಬೆಂಗಳೂರಲ್ಲಿ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸಲ್ಲಿ ಮತ್ತು ವಿ ವಿ ಪುರಂ ಫುಡ್ ಸ್ಟ್ರೀಟಲ್ಲಿ, ಅದೇ ರೀತಿ ಮಲ್ಲೇಶ್ವರಂನ ಕೆಲವು ಭಾಗಗಳಲ್ಲಿ ಮಾತ್ರ ಈ ರೀತಿಯ ಏನು ಫುಡ್ ಮೇಳಗಳು ನಡೀತಾ ಅ- ಅದೊಂದು ಸಂಸ್ಕೃತಿ ನಡ್ಕೊಂಡ್ ಬರ್ತಾ ಇತ್ತು. ಅದೇ ನಮ್ಮ ಭಾಗ ಏನು ರೈತರೇ ಹೆಚ್ಚಿರುವಂಥ ಭಾಗ ಆನೇಕಲ್ ಭಾಗ. ಇಲ್ಲಿ ರೈತರು ಬೆಳೆಯುವಂಥ ಬೆಳೆಗಳಲ್ಲಿ ಏನೆಲ್ಲ ಆ, ಖಾದ್ಯಗಳನ್ನು ಮಾಡ್ಬೋದು ಅಂತ ತೋರಿಸ್ಕೊಡ್ಲಿಕ್ಕೆ ನಮ್ಮ ರುಚಿ ಶುಚಿ ಈವೆಂಟ್ಸ್ನ ಆ, ಏನು ನಮ್ಮ ಆ, ವೆಂಕಟೇಶಣ್ಣ ಮತ್ತೆ ಬಾಬು ಅವರಿದ್ದಾರೆ, ಅವ್ರ ಕುಟುಂಬದವರು. ಅವರು ಅನೇಕ ಬಾರಿ ಈ ರೀತಿ ಅಂದ್ರೆ ಮೂರನೇ ವರ್ಷ ಇದನ್ನ ಅನೇಕ ತುಂಬಾ ಅದ್ಭುತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನು ಮನೆಗಳಲ್ಲಿ ಸಾಮಾನ್ಯವಾಗಿ ಇತಕನ್ ಬೇಳೆ ಸಾರು ಮಾಡ್ತಾ ಇದ್ರು ಅಥವಾ ಅದರಲ್ಲಿ ಹುಳಿ ಮಾಡ್ತಾ ಇದ್ರು, ಒಂದೋ ಎರಡೋ ಐಟಮ್ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಅನೇಕ ಐಟಮ್ಗಳು, ಅದು ಏನು ಸಿಹಿ ತಿನಿಸುಗಳಿರ್ಬೋದು ಅಥವಾ ದೋಸೆಯಲ್ಲಿ, ಇಡ್ಲಿಯಲ್ಲಿ, ವಡೆಯಲ್ಲಿ, ಬೋಂಡಾದಲ್ಲಿ, ಎಲ್ಲಾ ಎಲ್ಲಾದ್ರಲ್ಲೂ ಅವರೇ ಬೆಳೆನ ಬಳಸ್ಕೊಂಡು ಹೇಗೆ ಖಾದ್ಯಗಳು ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ನಮ್ಮ ಗ್ರಾಮೀಣ ಭಾಗದಕ್ಕೆ ಆ, ಮುಖ್ಯವಾಗಿ ಇದು ಆ, ಈಗ ಬೆಂಗಳೂರಲ್ಲಿ ಅತಿ ವೇಗವಾಗಿ ಬೆಳೀತಾ ಇರೋದು ನಮ್ಮ ಭಾಗ. ಆ, ಅನೇಕರು ದೇಶದ ಮೂಲೆ ಮೂಲೆಗಳಿಂದ ಬಂದು ಇಲ್ಲಿ ನೆಲೆಸಿದ್ದಾರೆ. ಅವ್ರಿಗೂ ಕೂಡ ಈ ನ- ಯಾಕಂದ್ರೆ ನ- ಉತ್ತರ ಭಾಗದ ಭಾರತದವ್ರಿಗೆ ಅವರೇ ಕಾಯಿ ಅನ್ನೋದೇ ಗೊತ್ತಿಲ್ಲ. ಆ, ಅದನ್ನು ಕೂಡ ಅವರು ಕೂಡ ಉಣಬಡಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ರೈತರಿಗೆ ಕೊಡುವಂತ ಗೌರವ. ಯಾಕಂದ್ರೆ ಈ ರೀತಿಯ ಆ, ಅವರೆಕಾಯಿ ಬೆಳೆಯೋದು ಜಾಸ್ತಿ ಆಗ್ತದೆ.